ಅಪ್ಪ, ನೀವು ಕಟ್ಸೋ ರೂಮು ಈಗ ನಮ್ಮ ರೂಮ್ ಇದೆಯಲ್ಲ, ಆ ರೂಮ್ಗಿಂತ ದೊಡ್ಡದಾಗಿರುತ್ತಾ?
ನಿನಗ್ಯಾಕೋ ಅದು?
ಅಲ್ವೋ, ಇದಕ್ಕಿಂತ ದೊಡ್ಡದಾಗಿದ್ರೆ ನಾನು ರೋಹಿಣಿ ಇಬ್ರು.
ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳಲಿ. ಚೆನ್ನಾಗಿರೋದನ್ನೆಲ್ಲ ನೀವು ತಗೊಳ್ಳಿ, ಬಿಟ್ಟಿಯಾಗಿರೋದನ್ನ ಬೇಡ ಅನ್ಸಿದ್ದನ್ನೆಲ್ಲ ಸೂರ್ಯನ್ ಕೊಡಿ. ಮರ್ಯಾದೆ ಇಲ್ವೇನೋ ನಿಂಗೆ ಲೇ?
ನೋಡ, ನಾನು ನಿಮ್ಮ ಮನೆ ದೊಡ್ಡ ಮಗ.
ಅಷ್ಟೇ ಅಲ್ಲ, ಜಾಸ್ತಿ ದುಡಿತಿರೋದು ನಾವೇ, ದೊಡ್ಡ ಲೆವೆಲಲ್ಲಿ ಇರೋದು ನಾವೇ.
ಇಬ್ರು ತಲೆ ಮೇಲೆ ಕೊಂಬಿಟ್ಕೊಂಬಿಡಿ, ಗಂಡ ಹೆಂಡತಿ ಇಬ್ರು ಚೆನ್ನಾಗಿರುತ್ತೆ. ಛೀ,
ಅದ್ ಹಾಗಲ್ಲ ಮಾವ, ನೀವು ದೇವ್ರಿದ್ದಾಗೆ, ನ್ಯಾಯಕ್ಕೆ ನ್ಯಾಯ. ಅವ್ರಿಗೆ ರೂಮ್ ಕಟ್ಸೋದಕ್ಕೆ ನಾವ್ಯಾಕೆ ದುಡ್ಡು ಕೊಡ್ಬೇಕು ಮಾವ?
ನನಗೆ ಕೊಡಬೇಕಾಗಿರೋ ದುಡ್ಡಲ್ಲಿ ನೀನು ನಿನ್ನ ಗಂಡ ಬಿಸ್ನೆಸ್ ಶುರು ಮಾಡಿದ್ರಲ್ಲ, ಅದು ಸರಿನಾ? ದುಡ್ಡು ನಿಮ್ಮ ತಂದೆನೇ ಕೊಟ್ಟಿರ್ಬೋದು ತಾಯಿ, ಆದರೆ ನನ್ನ 27 ಲಕ್ಷ ಇನ್ನೂ ಕೊಟ್ಟಿಲ್ವಲ್ಲ ನೀವು. ಆ ದುಡ್ಡು ನನಗೆ ಕೊಟ್ಬಿಡಿ ಅಂತ ನಾನೇನಾರು ಕೇಳಿದರೆ ಏನು ಮಾಡ್ತಿದ್ರಿ ನೀವು? ಅಷ್ಟಕ್ಕೂ ಈ ಮನೆಗೆ ನೀವು ಎಷ್ಟು ದುಡ್ಡು ಕೊಡ್ತೀರಾ ಅಂತ ನಾನು ಕೇಳಿದ್ದು. ರೂಮ್ ಕಟ್ಟಕ್ಕೆ ನಾನು ನಿಮ್ಮ ಹತ್ರ ದುಡ್ಡು ಕೇಳಲಿಲ್ವಲ್ಲ ತಾಯಿ.
ಈಗ ರೂಮ್ ಕಟ್ಟಕ್ಕೆ ನಿಮ್ಮ ಹತ್ರ ದುಡ್ಡೆಲ್ಲಿದೆ?
ಲೋನ್ ತಗೋತೀನಿ ಬಿಡೆ.
ಅಲ್ಲ, ಲೋನ್ ಹೇಗ್ ತೀರಿಸ್ತೀರಾ? ಕೆಲ್ಸ ಇಲ್ಲ, ಕಾರ್ಯ ಇಲ್ಲ. ಅಲ್ಲ ರೀ, ಯಾವ ಆಧಾರದ ಮೇಲೆ ನಿಮ್ಗೆ 5 ಲಕ್ಷ ರೂಪಾಯಿ ಲೋನ್ ಕೊಡ್ತಾರೆ?
ಮನೆ ಇದೆಯಲ್ಲ, ಅದ್ರ ಮೇಲೆ ಲೋನ್ ಮಾಡ್ತೀನಿ. ಇವರೆಲ್ಲ ಕೊಡೋ ದುಡ್ಡಲ್ಲಿ ತಿಂಗಳು ತಿಂಗಳು ಕಂತು ಕಟ್ತೀನಿ.
ಅನ್ಕೊಂಡೆ ಅನ್ಕೊಂಡೆ ಇಲ್ಲೇನೋ ಮಾಸ್ಟರ್ ಪ್ಲಾನ್ ಇದೆ ಅಂತ.
ನಮಗೆ ಅದ್ರ ಅವಶ್ಯಕತೆ ಇಲ್ಲ ಮಾವ.
ಅಮ್ಮ, ಬೇಸಿಗೆ ಶುರುವಾಗಿದೆ, ಗಿಡ ಹಿಡ್ಕೊಂಡು ನೇತಾಡಿದ್ರು ಒಂದು ಎಲೆ ಅಲ್ಲಾಡ್ತಿಲ್ಲ. ಹೇಗ್ರಮ್ಮ ಹೇಗ್ರಮ್ಮ ಮಲಗ್ತೀರಿ ಅಲ್ಲಿ? ಮುಂದೆ ಮಳೆಗಾಲ ಬರುತ್ತೆ, ಆಗೇನು ಮಾಡ್ತೀರಾ?
ಆಗಬೇಕಾದ್ರೆ ನಾವು ಹಾಲಲ್ಲೋ ಅಡುಗೆ ಮನೇಲೋ ಎಲ್ಲೊಂದು ಕಡೆ ಮಲ್ಕೋತೀವಿ ಬಿಡಪ್ಪ. ನಮಗೋಸ್ಕರ ನೀನು ಕೆಟ್ಟೋನಾಗೋದು ನನಗಿಷ್ಟ ಇಲ್ಲ.
ಬೇಡವಂತಲ್ಲ ಬಿಡಿ, ನೀವ್ಯಾಕ್ರಿ ಶ್ರಮ ತಗೋತೀರಾ?
ಲೇ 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 ಲೇ, ತಾಯಿ ಅನ್ನೋ ಪದ ಬಿಡೆ, ನೀನು ಅನಿಷ್ಟ ಅದಕ್ಕೆ. ಮನುಷ್ಯಳಾಗಿ ಮನುಷ್ಯಳಾಗಿ ಯೋಚನೆ ಮಾಡೆ. ಲೇ, ಆ ಎರಡು ತಲೆಗೆ ಪಾಪ ನೆರಳು ಅಂತ ಬೇಡವೇನೆ?
ಮಾಡ್ರಿ, ಯಾರು ಬೇಡ ಅಂತಾರೆ? ಅಯ್ಯೋ, ಊರ್ ಉದ್ಧಾರ ಮಾಡಿ ಸೂರ್ ಹಾಳು ಮಾಡಿದ್ರು ಅನ್ನಂಗ್ ಆಯ್ತಿದ್ದು. ಅಲ್ಲ, ಅವ್ರ ರೂಮ್ ಕಟ್ಸಕ್ಕೆ ನಾನ್ ಯಾಕೆ ದುಡ್ಡು ಕೊಡ್ಬೇಕು ಅಂತೀನಿ.
ಬೇಡ, ಕಟ್ಸೋ ಹೊಸ ರೂಮಲ್ಲಿ ನಾನು ನೀನು ಹೋಗಿರೋಣ, ಮೀನಾ ಸೂರ್ಯ ನಮ್ಮ ರೂಮಲ್ಲಿರಲಿ.
ಬಪ್ಪರೆ ಗಂಡ ನೀವು. ಆ ಅಲ್ಲ, ನಮ್ಮಪ್ಪ ಕೊಟ್ಟಿರೋ ಈ ಮನೆ ಬಿಟ್ಟು ನಾನು ಸಾಲದಲ್ಲಿ ಕಟ್ಟಿರೋ ರೂಮಲ್ಲಿ ಹೋಗಿರ್ಬೇಕಾ?
ಲೇ ಬಿಡ, ಹಾಗೆ ಹೇಳ್ಬಿಟ್ರೆ ಈ ಸಮಸ್ಯೆಗೆ ಪರಿಹಾರನೇ ಬೇಡವೇನೆ?
ಗುಡಿಸ್ಲಲ್ಲಿದ್ದು ಬಂದವಳವಳು, ಅವಳಿಗೆ ಇಟ್ಟಿಗೆ ಮನೆ ಬೇಕಾ? ಕಟ್ಗೆ ಇಟ್ಟು 2 ತೆಂಗಿನ ಗರಿ ಹಾಕಿದ್ರೆ ಬಿದ್ಕೋತಾಳ್ ಬಿಡ್ರಿ ಅವಳು. ಏನ್ ದೊಡ್ಡ ಲಕ್ಷಾಧಿಪತಿ ಮಗಳವಳು.
ಅನ್ಕೊಂಡಿದ್ದೆ ಇನ್ನೂ ಯಾಕೆ ನಮ್ಮತ್ತೆ ನನ್ವರ್ಗೂ ಬಂದಿಲ್ಲ ಅಂತ. ನಾನ್ ಗುಡ್ಸ್ಲಲ್ಲಿದ್ದೆ ಅಂತ ಯಾರತ್ತೆ ನಿಮ್ಗೆ ಹೇಳಿದ್ದು? ನಮ್ಮನೇಲಿ ಕಷ್ಟ ಇತ್ತು, ನಿಮ್ ಹಾಗೆ ಚಿನ್ನದ ಸಾಂಬಾರು ವಜ್ರದ ಅನ್ನ ತಿಂದೇ ಇದ್ರು. ಹೊಟ್ಟೆ ಹಸ್ದಾಗ ಹಸ್ಕೊಂಡ್ ಮಲ್ಗೋದಕ್ಕೆ ಬಿಡ್ತಿರ್ಲಿಲ್ಲ ನಮ್ಮಪ್ಪ. ಯಾಕಂತ ಪುಣ್ಯಾತ್ಮನ ಹೆಸರು ಇಟ್ಕೊಂಡು ನಮ್ಮನ್ನ ದರಿದ್ರ ಅನ್ನೋದಕ್ ಬರ್ತೀರಾ ನೀವು? ಅಲ್ಲ ಅತ್ತೆ, ಅವ್ರ ಹೆಸರು ಹೇಳಲಿಲ್ಲ ಅಂದ್ರೆ ನಿಮ್ಗೆ ತಿಂದಿದ್ದನ್ನ ಜೀರ್ಣ ಆಗಲ್ವಾ?
Aase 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 Aase.